ಹಾಯ್, ಮ್ಯೂಚುವಲ್ ಫಂಡ್ ಸೀರೀಸ್ನ ನಾಲ್ಕನೇ ವಿಡಿಯೋಗೆ ಸ್ವಾಗತ. ನಾನು ಸಿಂಧು. ಈ ವಿಡಿಯೋದಲ್ಲಿ ಮ್ಯೂಚುವಲ್ ಫಂಡ್ನ ನೆಟ್ ಅಸೆಟ್ ವ್ಯಾಲ್ಯೂ ಬಗ್ಗೆ ಮಾತಾಡೋಣ. ನಿಮ್ಗೆ ಕಾನ್ಸೆಪ್ಟ್ ಬೇಗ ಅರ್ಥ ಆಗ್ಲಿ ಅಂತ ಒಂದಿಷ್ಟು ವಿಷಯನ ಸಿಂಪ್ಲಿಫೈ ಮಾಡಿ ಹೇಳ್ತೀನಿ. ಯಂಗ್ ಫಂಡ್ ಮ್ಯಾನೇಜರ್ ಒಬ್ರು ಐದ್ ಬೇರೆ ಬೇರೆ ಫ್ಯಾಮಿಲಿಗಳ ದುಡ್ಡನ್ನ ಮ್ಯಾನೇಜ್ ಮಾಡೋಕೆ ಅಪ್ರೋಚ್ ಮಾಡ್ತಾರೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಫಂಡ್ ಮ್ಯಾನೇಜರ್ ಹೊಸಬ್ರಾಗಿರೋದ್ರಿಂದ ಎಲ್ಲಾ ಫ್ಯಾಮಿಲಿಗಳು ಸ್ಮಾಲ್ ಅಮೌಂಟ್ ಇನ್ವೆಸ್ಟ್ ಮಾಡಿ ನೋಡೋಣ ಅಂತ ಡಿಸೈಡ್ ಮಾಡ್ತಾರೆ. ಅವರ ಇನ್ವೆಸ್ಟ್ಮೆಂಟ್ ಹೇಗಿರುತ್ತೆ ಅಂದ್ರೆ, ಫ್ಯಾಮಿಲಿ ಒನ್ ಅರವತ್ತೈದ್ ಸಾವಿರ ಇನ್ವೆಸ್ಟ್ ಮಾಡ್ತಾರೆ, ಫ್ಯಾಮಿಲಿ ಟು ಒಂದ್ ಲಕ್ಷ ಇನ್ವೆಸ್ಟ್ ಮಾಡ್ತಾರೆ, ಫ್ಯಾಮಿಲಿ ತ್ರೀ ಐವತ್ ಸಾವಿರ ಇನ್ವೆಸ್ಟ್ ಮಾಡ್ತಾರೆ, ಫ್ಯಾಮಿಲಿ ಫೋರ್ ಮೂವತ್ತೈದ್ ಸಾವಿರ, ಫ್ಯಾಮಿಲಿ ಫೈವ್ ಇಪ್ಪತ್ತೈದ್ ಸಾವಿರ ಇನ್ವೆಸ್ಟ್ ಮಾಡ್ತಾರೆ. ಸೊ ಇನ್ವೆಸ್ಟ್ ಮಾಡಿರೋ ಟೋಟಲ್ ಅಮೌಂಟ್ ಎರಡ್ ಲಕ್ಷದ ಎಪ್ಪತ್ತೈದ್ ಸಾವಿರ. ಫಂಡ್ ಮ್ಯಾನೇಜರ್ ಇದನ್ನೆಲ್ಲಾನು ಒಟ್ಟಿಗೆ ಇನ್ವೆಸ್ಟ್ ಮಾಡ್ತಾರೆ. ಈಗ ಇನ್ವೆಸ್ಟ್ ಮಾಡಿರೋ ದುಡ್ಡಿಗೆ ಫಂಡ್ ಮ್ಯಾನೇಜರ್ ಪ್ರತಿ ಫ್ಯಾಮಿಲಿಗೂ ನೋಷನಲ್ ಯೂನಿಟ್ಸ್ ನ ಅಲಾಟ್ ಮಾಡ್ತಾರೆ. ಪ್ರತಿ ನೋಷನಲ್ ಯೂನಿಟ್ಗೆ ಹತ್ತು ರೂಪಾಯಿ ಅಸೈನ್ ಆಗುತ್ತೆ. ಕೊನೆಗೆ ಇನ್ವೆಸ್ಟೆಡ್ ಅಮೌಂಟ್ ನ ರೇಷಿಯೋದಲ್ಲಿ ಈ ಯೂನಿಟ್ಸ್ ಕೂಡ ಅಲಾಟ್ ಆಗುತ್ತೆ. ಯೂನಿಟ್ ಅಲಾಟ್ಮೆಂಟ್ ಹೇಗಿರುತ್ತೆ ಅಂದ್ರೆ, ಫ್ಯಾಮಿಲಿ ಒನ್ ಅರವತ್ತೈದ್ ಸಾವಿರ ಇನ್ವೆಸ್ಟ್ ಮಾಡಿದ್ರೆ ಸೊ ಅವರಿಗೆ ಆರೂವರೆ ಸಾವಿರ ಯೂನಿಟ್ ಸಿಗುತ್ತೆ. ಹಾಗೇನೆ ಫ್ಯಾಮಿಲಿ ಟೂಗೆ ಹತ್ತು ಸಾವಿರ ಯೂನಿಟ್ಸ್, ಫ್ಯಾಮಿಲಿ ತ್ರೀಗೆ ಐದ್ ಸಾವಿರ ಯೂನಿಟ್ಸ್, ಫ್ಯಾಮಿಲಿ ಫೋರ್ಗೆ ಮೂರುವರೆ ಸಾವಿರ ಯೂನಿಟ್ಸ್, ಫ್ಯಾಮಿಲಿ ಫೈವ್ಗೆ ಎರಡೂವರೆ ಸಾವಿರ ಯೂನಿಟ್ ಸಿಗುತ್ತೆ. ಈಗ ಫ್ಯಾಮಿಲಿ ಫೋರ್ ಅವರು ಅವ್ರ ಮನ್ಸ್ ಬದಲಾಯಿಸಿ ಇಮಿಡಿಯೇಟ್ ಆಗಿ ಫಂಡ್ಸ್ ನ ವಿತ್ಡ್ರಾ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ ಅನ್ಕೊಳ್ಳೋಣ. ಸೊ ಅವರು ಮೂರುವರೆ ಸಾವಿರ ಯೂನಿಟ್ಸ್ ನ ಫಂಡ್ ಮ್ಯಾನೇಜರ್ ಹತ್ರ ಪ್ರತಿ ಯೂನಿಟ್ಗೆ ಹತ್ತು ರೂಪಾಯಿ ಲೆಕ್ಕದಲ್ಲಿ ಸರೆಂಡರ್ ಮಾಡ್ಬೇಕು. ಆಮೇಲೆ ಇನ್ ಎಕ್ಸ್ಚೇಂಜ್ ಅವರು ಮೂವತ್ತೈದ್ ಸಾವಿರ ರೂಪಾಯಿನ ತಗೋಬಹುದು. ಈಗ ಫಂಡ್ ಮ್ಯಾನೇಜರ್ ಹತ್ರ ಒಟ್ಟು ಎರಡ್ ಲಕ್ಷದ ಎಪ್ಪತ್ತೈದ್ ಸಾವಿರ ಇದೆ. ಇದನ್ನ ಅವರು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು. ಫಂಡ್ ಮ್ಯಾನೇಜರ್ ಪ್ರತಿ ಸ್ಟಾಕ್ಗೆ ಈಕ್ವಲ್ ಅಮೌಂಟ್ಸ್ ಅಲಾಟ್ ಮಾಡಿ ಹತ್ತು ಬೇರೆ ಬೇರೆ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋಕೆ ಡಿಸೈಡ್ ಮಾಡ್ತಾರೆ ಅನ್ಕೊಳ್ಳಿ. ಸೊ ಪ್ರತಿ ಸ್ಟಾಕ್ಗೆ ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ ಸಿಗುತ್ತೆ. ಪ್ರತಿ ಸ್ಟಾಕ್ ನ ಪ್ರೈಸ್ ಬೇರೆ ಇರೋದ್ರಿಂದ ಇನ್ವೆಸ್ಟ್ ಮಾಡಿರೋ ಅಮೌಂಟ್ ಸೇಮ್ ಇದ್ರೂ ಕೂಡ ಬೈ ಮಾಡಿರೋ ಶೇರ್ನ ಸಂಖ್ಯೆ ಬೇರೆ ಬೇರೆ ಇರುತ್ತೆ. ಉದಾಹರಣೆಗೆ ಈ ಟೇಬಲ್ ನ ನೋಡಿ. ಸ್ಟಾಕ್ ಒನ್ ಅಲ್ಲಿ ಒಂದ್ ಶೇರ್ಗೆ ಎಂಬತ್ತೆಂಟು ರೂಪಾಯಿ. ಸೊ ಇಪ್ಪತ್ತೇಳು ಸಾವಿರದ ಐನೂರು ಡಿವೈಡೆಡ್ ಬೈ ಎಂಬತ್ತೆಂಟು ಅಂದ್ರೆ ಮುನ್ನೂರ ಹದಿಮೂರು ಶೇರ್ಸ್. ಬೇರೆ ಎಲ್ಲಾ ಸ್ಟಾಕ್ಸ್ ಕೂಡ ಇದೇ ತರ. ಸೊ ಡೇ ಒನ್ ನಲ್ಲಿ ಫಂಡ್ ಮ್ಯಾನೇಜರ್ ಪೂರ್ತಿ ಎರಡ್ ಲಕ್ಷದ ಎಪ್ಪತ್ತೈದು ಸಾವಿರನ ಒಟ್ಟಿಗೆ ಮಾರ್ಕೆಟ್ ಓಪನ್ ಟೈಮ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ದಿನ ಪ್ರೋಗ್ರೆಸ್ ಆದ ಹಾಗೆ ಸ್ಟಾಕ್ ಪ್ರೈಸ್ ಚೇಂಜ್ ಆಗ್ತಾ ಹೋಗುತ್ತೆ. ಈಗ ಸ್ಟಾಕ್ ಪ್ರೈಸ್ ಹೀಗೆ ಚೇಂಜ್ ಆಗಿದೆ ಅನ್ಕೊಳ್ಳೋಣ. ಸ್ಟಾಕ್ ಒನ್ ನ ಬೆಲೆ ದಿನದ ಶುರುವಲ್ಲಿ ಎಂಬತ್ತೆಂಟು ರೂಪಾಯಿ ಇದೆ. ದಿನ ಮುಗಿತಿದ್ದಾಗೆ ಇದರ ಬೆಲೆ ಮೂರ್ ಪರ್ಸೆಂಟ್ ಜಾಸ್ತಿ ಆಗಿದೆ. ಅಂದ್ರೆ ಎಂಬತ್ತೆಂಟು ರೂಪಾಯಿ ಇದ್ದಿದ್ದು ತೊಂಬತ್ತು ಪಾಯಿಂಟ್ ಆರು ಐದು ಆಗುತ್ತೆ. ಅಂದ್ರೆ ಸ್ಟಾಕ್ ಒನ್ ಅಲ್ಲಿ ಇನ್ವೆಸ್ಟ್ ಮಾಡಿರೋ ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ ಕೂಡ ಮೂರ್ ಪರ್ಸೆಂಟ್ ಜಾಸ್ತಿ ಆಗಿ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಸ್ಟಾಕ್ ಎರಡರ ಬೆಲೆ ಪಾಯಿಂಟ್ ಎಂಬತ್ತೈದು ಪರ್ಸೆಂಟ್ ಅಷ್ಟು ಕಮ್ಮಿ ಆಗುತ್ತೆ. ಹಾಗಾಗಿ ಅದರ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಕೂಡ ಕಮ್ಮಿ ಆಗುತ್ತೆ. ಪ್ರತಿಯೊಂದು ಸ್ಟಾಕ್ಸ್ ನ ಬೆಲೆ ಎಷ್ಟು ಜಾಸ್ತಿ ಆಗಿದೆ ಅಥವಾ ಎಷ್ಟು ಕಮ್ಮಿ ಆಗಿದೆ ಎಲ್ಲವನ್ನು ಟೋಟಲ್ ಮಾಡಿದ್ರೆ ಫಂಡ್ ನ ಓವರ್ ಆಲ್ ವ್ಯಾಲ್ಯೂ ಸಿಗುತ್ತೆ. ಈ ಕೇಸಲ್ಲಿ ಫಂಡ್ ಮ್ಯಾನೇಜರ್ ಡೇ ಒನ್ ನಲ್ಲಿ ಎರಡ್ ಸಾವಿರದ ಎಂಟುನೂರ ನಲವತ್ನಾಲ್ಕು ರೂಪಾಯಿ ಪ್ರಾಫಿಟ್ ಜನರೇಟ್ ಮಾಡಿದ್ದಾರೆ. ಹಾಗಾಗಿ ಫಂಡ್ ನ ಟೋಟಲ್ ವ್ಯಾಲ್ಯೂ ಜಾಸ್ತಿ ಆಗಿ ಎರಡ್ ಲಕ್ಷದ ಎಪ್ಪತ್ತೇಳು ಸಾವಿರದ ಎಂಟುನೂರ ನಲವತ್ನಾಲ್ಕು ರೂಪಾಯಿ ಆಗುತ್ತೆ. ಅಂದ್ರೆ ಫಂಡ್ ಡೇ ಒನ್ ನಲ್ಲಿ ಒಂದು ಪಾಯಿಂಟ್ ಸೊನ್ನೆ ಮೂರು ನಾಲ್ಕು ಪರ್ಸೆಂಟ್ ಪ್ರಾಫಿಟ್ ಮಾಡಿದೆ. ಈಗ ಫ್ಯಾಮಿಲಿ ಫೋರ್ ಅವರು ಇನ್ವೆಸ್ಟ್ಮೆಂಟ್ ನ ವಿತ್ಡ್ರಾ ಮಾಡ್ಬೇಕು ಅನ್ಕೊಂಡ್ರೆ ಅವರು ಹತ್ತು ರೂಪಾಯಿಯ ಮೂರ್ ಸಾವಿರದ ಐನೂರು ಯೂನಿಟ್ಸ್ ನ ಸರೆಂಡರ್ ಮಾಡ್ಬೇಕು. ಆದ್ರೆ ಫಂಡ್ ಮ್ಯಾನೇಜರ್ ಪ್ರಾಫಿಟ್ ಜನರೇಟ್ ಮಾಡಿದ್ದಾರೆ. ಪ್ರತಿಯೊಂದು ಫ್ಯಾಮಿಲಿ ಏನ್ ಇನ್ವೆಸ್ಟ್ ಮಾಡಿದ್ದಾರೆ ಅದಕ್ಕೆ ಸರಿಯಾಗಿ ಈ ಪ್ರಾಫಿಟ್ ಕೂಡ ಡಿವೈಡ್ ಆಗುತ್ತೆ. ಪ್ರಾಫಿಟ್ ನ ಸರಿಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು ಅಂದ್ರೆ ಪ್ರತಿಯೊಂದು ಯೂನಿಟ್ಸ್ ನ ವ್ಯಾಲ್ಯೂ ಕೂಡ ಪ್ರಪೋರ್ಷನೇಟ್ ಆಗಿ ಇನ್ಕ್ರೀಸ್ ಮಾಡ್ಬೇಕು. ಈ ಕೇಸಲ್ಲಿ ಯೂನಿಟ್ ನ ವ್ಯಾಲ್ಯೂ ಒಂದು ಪಾಯಿಂಟ್ ಸೊನ್ನೆ ಮೂರು ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ. ಇದರಿಂದ ಅರ್ಥ ಆಗೋದು ಏನಂದ್ರೆ ಪ್ರತಿ ನೋಷನಲ್ ಯೂನಿಟ್ ನ ವ್ಯಾಲ್ಯೂ ಹತ್ತು ರೂಪಾಯಿ ಬದಲಿಗೆ ಹತ್ತು ಪಾಯಿಂಟ್ ಒಂದು ಸೊನ್ನೆ ಮೂರು ನಾಲ್ಕು. ಸೊ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಫ್ಯಾಮಿಲಿ ಫೋರ್ ಅವರು ಅವರ ದುಡ್ಡನ್ನ ವಿತ್ಡ್ರಾ ಮಾಡ್ಬೇಕು ಅಂದ್ರೆ ಮೂರ್ ಸಾವಿರದ ಐನೂರ ಯೂನಿಟ್ ಸರೆಂಡರ್ ಮಾಡ್ಬೇಕು. ಇವಾಗ ಪ್ರತಿ ಯೂನಿಟ್ ನ ಬೆಲೆ ಹತ್ತು ಪಾಯಿಂಟ್ ಒಂದು ಸೊನ್ನೆ ಮೂರು ನಾಲ್ಕು. ಸೊ ಮೂರುವರೆ ಸಾವಿರ ಯೂನಿಟ್ಸ್ ಇಂಟು ಹತ್ತು ಪಾಯಿಂಟ್ ಒಂದು ಸೊನ್ನೆ ಮೂರು ನಾಲ್ಕು ಅಂದ್ರೆ ಈಗ ಫ್ಯಾಮಿಲಿ ಫೋರ್ ಅವರಿಗೆ ಮೂವತ್ತೈದು ಸಾವಿರದ ಮುನ್ನೂರ ಅರವತ್ತೊಂದು ಪಾಯಿಂಟ್ ತೊಂಬತ್ತು ಸಿಗುತ್ತೆ. ಈಗ ಹೊಸ ಫ್ಯಾಮಿಲಿ ಫ್ಯಾಮಿಲಿ ಸಿಕ್ಸ್ ಮೂವತ್ತೈದು ಸಾವಿರ ಇನ್ವೆಸ್ಟ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ಅನ್ಕೊಳ್ಳೋಣ. ಅವರಿಗೆ ಹೊಸ ನೋಷನಲ್ ವ್ಯಾಲ್ಯೂ ಹತ್ತು ಪಾಯಿಂಟ್ ಒಂದು ಸೊನ್ನೆ ಮೂರು ನಾಲ್ಕು ಇರುತ್ತೆ. ಅಂದ್ರೆ ಮೂವತ್ತೈದು ಸಾವಿರ ಡಿವೈಡೆಡ್ ಬೈ ಹತ್ತು ಪಾಯಿಂಟ್ ಒಂದು ಸೊನ್ನೆ ಮೂರು ನಾಲ್ಕು ಮಾಡಿದ್ರೆ ಮೂರ್ ಸಾವಿರದ ನಾನೂರ ಅರವತ್ನಾಲ್ಕು ಪಾಯಿಂಟ್ ಹದಿನೆಂಟು ಯೂನಿಟ್ಸ್ ಇರುತ್ತೆ. ಸೊ ನಾವು ಗಮನಿಸಬೇಕಾಗಿರೋದೇನಂದ್ರೆ ಪ್ರತಿ ಯೂನಿಟ್ ಅಸೆಟ್ ನ ಮಾರ್ಕೆಟ್ ವ್ಯಾಲ್ಯೂ ರೆಪ್ರೆಸೆಂಟ್ ಮಾಡುತ್ತೆ. ಇಲ್ಲಿ ಸ್ಟಾಕ್ಸ್ ಅಸೆಟ್ ಮತ್ತೆ ಯೂನಿಟ್ ಏನಿದೆ ಅದು ಅಸೆಟ್ ವ್ಯಾಲ್ಯೂ. ನೀವೇ ಯೋಚನೆ ಮಾಡಿ, ಫಂಡ್ ಮ್ಯಾನೇಜರ್ ಸ್ಟಾಕ್ಸ್ ನ ಪರ್ಚೇಸ್ ಮಾಡಿದಾಗ ಅದರಲ್ಲಿ ಒಂದಿಷ್ಟು ಎಕ್ಸ್ಪೆನ್ಸಸ್ ಇರುತ್ತೆ, ಅದು ಬ್ರೋಕರೇಜ್ ಇರುತ್ತೆ, ಇದ್ರ ಜೊತೆ ಎಲೆಕ್ಟ್ರಿಸಿಟಿ ಮತ್ತೆ ಇಂಟರ್ನೆಟ್ ಚಾರ್ಜಸ್ ಇರುತ್ತೆ. ಅಸೆಟ್ ವ್ಯಾಲ್ಯೂ ಇಂದ ಫಂಡ್ ಮ್ಯಾನೇಜರ್ ಈ ಎಕ್ಸ್ಪೆನ್ಸಸ್ ನ ಡಿಡಕ್ಟ್ ಮಾಡಬಹುದು. ಹಾಗಾಗಿ ಈ ಯೂನಿಟ್ಸ್ ನ ನೆಟ್ ಅಸೆಟ್ ವ್ಯಾಲ್ಯೂ ಅಂತ ಕರೆಯೋದು. ಸೊ ಮ್ಯೂಚುವಲ್ ಫಂಡ್ ಅಲ್ಲಿ ನೆಟ್ ಅಸೆಟ್ ವ್ಯಾಲ್ಯೂ ಅಂದ್ರೆ actual N A V minus fund manage ಮಾಡುವಾಗ ಆಗಿರೋ ಅಂತ ಅಷ್ಟು ಎಕ್ಸ್ಪೆನ್ಸಸ್. ಮ್ಯೂಚುವಲ್ ಫಂಡ್ ಜೊತೆ ಡೀಲ್ ಮಾಡುವಾಗ ಎನ್ ಎ ವಿ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ.
ಮ್ಯೂಚುವಲ್ ಫಂಡ್ನ ನೆಟ್ ಅಸೆಟ್ ವ್ಯಾಲ್ಯೂ ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅನ್ನೋದನ್ನ ನಾನು ತುಂಬಾ ಸಿಂಪಲ್ ಆಗಿ ಇಲ್ಲಿ ಹೇಳಿದ್ದೀನಿ. ಯಾಕಂದ್ರೆ ಈ ವಿಡಿಯೋದ ಮೇನ್ ಇಂಟೆನ್ಷನ್ ನಿಮ್ಗೆ ಎನ್ ಎ ವಿ ಬಗ್ಗೆ ತಿಳಿಸೋದೇ ಹೊರತು ಎನ್ ಎ ವಿ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ ತಿಳಿಸೋದಲ್ಲ. ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಅನ್ಸಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮ್ಯೂಚುವಲ್ ಫಂಡ್ನ ಫ್ಯಾಕ್ಟ್ ಶೀಟ್ ಬಗ್ಗೆ ಡಿಸ್ಕಸ್ ಮಾಡೋಣ.